Koo Koo T V.
Vikas ಊರಿನ ಜನರ ಮಧ್ಯೆ ನಿಂತ್ಕೊಂಡು ಊರಿನ ಪರಿಸ್ಥಿತಿ ಬಗ್ಗೆ ಮಾತಾಡ್ತಾ ಇದ್ದ.
ನೋಡಿ ಅಣ್ಣಂದ್ರ, ನಮ್ಮ ಊರಿಗೆ ರೈಲಿನ ವ್ಯವಸ್ಥೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ನಮ್ಗೆಲ್ಲ. ನಾವು ಬೆಟ್ಟದ ಮೇಲಿಂದ ಕೆಳಗ್ ತನಕ ಆರಾಮಾಗಿ ಬರ್ಬಹುದು, ಮಕ್ಕಳಿಗೆ ಶಿಕ್ಷಣ ಸಿಗುತ್ತೆ, ಮತ್ ನಮ್ ವ್ಯಾಪಾರ ಕೂಡ ಚೆನ್ನಾಗಾಗುತ್ತೆ. ಅಯ್ಯೋ ವಿಕಾಸ್, ನಿನ್ನೆ ಖಾಲಿ ಪಲಾವ್ ಮಾತುಗಳು ನಮ್ಗಳ ಹೊಟ್ಟೆನ ತುಂಬಿಸಲ್ಲ ಕಣಪ್ಪ. ಏನು ಮೊದ್ಲು ನಿನ್ ಹೊಟ್ಟೆ ತುಂಬಿಸ್ಕೋ, ಆಮೇಲೆ ಇನ್ನೊಬ್ರು ಹೊಟ್ಟೆ ತುಂಬಿಸುವಂತೆ. ಜಮೀನ್ದಾರ್ ಸಾಹೇಬ್ರೆ ನೋಡಿ, ಇವನ್ ಮತ್ತೆ ರೈಲು ಗೀಲು ಅಂತ ಕತೆ ಹೊಡೆಯಕ್ ಶುರು ಮಾಡ್ದ. ಅಯ್ಯೋ ವಿಕಾಸ್, ನಿನ್ನಂತ ಓದ್ಕೊಂಡಿರೋರು ಬರೀ ಕನ್ಸ್ ಕಾಣ್ತೀರಾ ಅಷ್ಟೇ. ಮೊದ್ಲು ನಿಮ್ ತಂದೆಯ ಬಡತನನ ದೂರ ಮಾಡ್ಕೋ, ಆಮೇಲೆ ಊರಿಗೆ ರೈಲ್ ತರುವಂತೆ.
ವಿಕಾಸ್ ಏನೂ ಮಾತಾಡದೆ ಮನೆಗೆ ಹೋಗ್ತಾನೆ. ವಿಕಾಸ್ ಒಂದ್ ಚಿಕ್ಕ ಮನೆಯಲ್ಲಿದ್ದ. ಅವನ ಹೆಂಡತಿ ಆಕಾಂಕ್ಷ ಅವನಿಗೆ ಹೇಳ್ತಾಳೆ, ನೀನ್ ಇಡೀ ದಿನ ಊರಿನ ಪರಿಸ್ಥಿತಿ ಬಗ್ಗೆನೇ ಮಾತಾಡ್ತಾ ಇರ್ತೀಯ, ಏನ್ ಸಿಕ್ತು ನಿನ್ಗೆ? ಜನರು ನಗುನಾ ಮತ್ತೆ ಅವ್ರ ಬೈಗಳ್ನ?
ಆಕಾಂಕ್ಷ, ನಾನ್ ತಪ್ಪು ಮಾತಾಡ್ತಾ ಇಲ್ವಲ್ಲ? ನಾನು ಊರಿನ ಒಳ್ಳೇದ್ ಬಗ್ಗೆ ಮಾತಾಡಿದ್ರೆ ಅದ್ರಲ್ಲಿ ತಪ್ಪೇನಿದೆ?
ನನ್ಗೆ ನೀನ್ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಕ್ ಹೋಗ್ಬೇಡ. ನನ್ಗೇನ್ ಗೊತ್ತು ಅಂದ್ರೆ ಈ ಊರಿನ ಜನರು ನನ್ಗೆಲ್ಲ ನಿನ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಕೇಳಿ ಸಾಕಾಗಿದೆ. ಆಗ ವಿಕಾಸ್ ತಂದೆ ಬಲ್ದೇವ್ ಅಲ್ಲಿಗೆ ಬರ್ತಾರೆ ಮತ್ತೆ ವಿಕಾಸ್ಗೆ ಹೇಳ್ತಾರೆ,
ವಿಕಾಸ್, ಇದೆಲ್ಲ ಎಲ್ಲಿ ತನಕ ನಡೀತಪ್ಪ? ನನ್ನ ಕೈಲಿ ಇನ್ನು ಕಷ್ಟ ಪಡಕ್ಕೆ ಆಗಲ್ಲ. ನನ್ನ ಮೈ ಮೂಳೆ ಎಲ್ಲ ಸೌದು ಹೋಗ್ತಾ ಇದೆ. ಅಪ್ಪಾಜಿ, ನನಗೆ ಅರ್ಥ ಆಗ್ತದೆ, ಆದ್ರೆ ನಾನು ಈ ಊರ್ನ ಬದಲಾಯಿಸುವಂತ ಕನಸು ಕಾಣ್ತಾ ಇದ್ದೆ. ಕನ್ಸಿಂದ ಹೊಟ್ಟೆ ತುಂಬಲ್ಲ ಮಗ್ನೆ. ನಾನ್ ನಿನ್ನ ಶಾಲೆ ಕಳಿಸಿದ್ದು ನೀನೊಂದ್ ದಿವ್ಸ ಕೆಲ್ಸಕ್ಕೆ ಸೇರ್ಕೋತೀಯ, ಚೆನ್ನಾಗಿ ದುಡಿತೀಯ ಅಂತ, ಮತ್ತೆ ಈ ಮನೆನ ನಡೆಸ್ತೀಯ ಅಂತ. ಆದ್ರೆ ನಿನಗಂತೂ ಎಲ್ಲೂ ಕೆಲ್ಸ ಸಿಗ್ತಾನೆ ಇಲ್ಲ. ಅಪ್ಪಾಜಿ, ನಾನ್ ತುಂಬಾ ಕಡೆ ಪ್ರಯತ್ನ ಪಟ್ಟೆ, ಆದ್ರೆ ನನಗೆ ಎಲ್ಲೂ ಅವಕಾಶನೇ ಸಿಗ್ಲಿಲ್ಲ. ಕೇಳು ಮಗ್ನೆ, ನಾನ್ ನಿನಗೆ ಹತ್ತು ದಿನ ಸಮಯಾವಕಾಶ ಕೊಡ್ತೀನಿ. ಆ ಹತ್ತು ದಿನದಲ್ಲಿ ನಿನಗೆಲ್ಲೂ ಕೆಲ್ಸ ಸಿಗ್ಲಿಲ್ಲ ಅಂದ್ರೆ ನನ್ ಜೊತೆ ನೀನು ಇಟ್ಕೆ ಫ್ಯಾಕ್ಟ್ರಿಲಿ ಕೆಲಸ ಮಾಡಕ್ ಬರ್ಬೇಕು.
ರಾತ್ರಿ ಹೊತ್ತು ವಿಕಾಸ್ಗೆ ಊಟ ಕೊಡ್ತಾ ಆಕಾಂಕ್ಷ ಹೇಳ್ತಾಳೆ, ನೀವು ಇಷ್ಟೊಂದು ಯಾಕೆ ಬೇಜಾರಲ್ಲಿದ್ದೀರಾ? ಅಪ್ಪ ಏನ್ ಹೇಳಿದ್ರೋ ಅದ್ರಲ್ಲೇನೂ ತಪ್ಪಿಲ್ಲ ಅಲ್ವಾ?
ನನಗೆ ಅರ್ಥ ಆಗುತ್ತೆ ಆಕಾಂಕ್ಷ, ಆದ್ರೆ ನಾನು ದೊಡ್ಡದಾಗಿ ಏನಾದ್ರೂ ಸಾಧನೆ ಮಾಡ್ಬೇಕು. ನಾನು ಅಷ್ಟೆಲ್ಲ ಓದಿದ್ದು ಇಟ್ಕೆ ಫ್ಯಾಕ್ಟ್ರಿಲಿ ಕೆಲಸ ಮಾಡಕ್ಕಲ್ಲ.
ಆದ್ರೆ ನೀವು ಎಲ್ಲಿವರೆಗೂ ಕಾಯ್ತೀರಾ? ಕೆಲ್ಸ ಸಿಗೋದು ತುಂಬಾನೇ ಕಷ್ಟ. ಅಪ್ಪನ್ಗೆ ಈಗ ವಯಸ್ಸಾಗಿದೆ, ಕುಟುಂಬನ ಅವರೇ ನೋಡ್ಕೊಂಡಿದ್ದಾರೆ. ಈಗ ನಿಮ್ ಸರ್ದಿ.
ಆದ್ರೆ ಆಕಾಂಕ್ಷ, ಇದೆಲ್ಲ
ಸ್ವಲ್ಪ ದಿನ ಆದ್ರೂ ಪರವಾಗಿಲ್ಲ, ನೀವು ಅವ್ರ ಜೊತೆ ಕೆಲಸ ಮಾಡಿ. ನಿಮ್ಗೆ ಕೆಲಸ ಸಿಗೋವರೆಗೂ ನಿಮಗೆ ಇದರಿಂದ ಕೆಲಸದ ಅನುಭವ ಸಿಗುತ್ತೆ, ಮತ್ತೆ ಮನೆಗೆ ಆಸರೆ ಆಗುತ್ತೆ.
ಮಾರನೇ ದಿನ ವಿಕಾಸ್ ತನ್ನ ತಂದೆಯ ಜೊತೆ ಕೆಲ್ಸಕ್ಕೆ ಹೋಗ್ತಾನೆ. ಜಮೀನ್ದಾರನ ಹೆಂಡತಿ ಅರ್ಚನಾ ಕೆಲಸದವ್ರಿಗೆ ಏನೋ ಹೇಳ್ತಾ ಇದ್ಲು. ಅವಳು ವಿಕಾಸನ ನೋಡಿದ ತಕ್ಷಣ ನಗೋಕೆ ಶುರು ಮಾಡ್ತಾಳೆ. ಅಯ್ಯೋ, ಇವನಂತೂ ನಮ್ಮೂರಿನ ಮುಖ್ಯವಾದ ವ್ಯಕ್ತಿ. ವಿಕಾಸ್, ನಿನ್ಗೇನಾಯ್ತು? ನಿನಗೂ ಇಟ್ಕೆ ಇಡೋ ಕೆಲಸ ಮಾಡೋ ಅವಶ್ಯಕತೆ ಬಿತ್ತಾ?
ಯಾವುದೇ ಕೆಲಸ ಕೂಡ ಕೀಳಾಗಿ ನೋಡಬಾರ್ದು.
ನಿನಗೆ ಈ ಥರ ಎಲ್ಲ ಮಾತಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ನಿನಗೆ ಮೊದಲೇ ಹೇಳಿದ್ದೆ, ನಿಮ್ಮಪ್ಪನ ಜೊತೆ ನೀನು ಕೆಲಸ ಮಾಡು ಅಂತ. ಆದರೆ ಅವತ್ತು ನೀನು ಬೇಡ ಅಂದೆ. ವಿಕಾಸ್ ಅವಳ ಮಾತಿಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಕೆಲಸ ಮಾಡೋ ಟೈಮಲ್ಲಿ ಭೀಮಾ ಮತ್ತೆ ಬಲಿಯ ಇಬ್ರು ಮಾತಾಡ್ತಿರೋದನ್ನ ವಿಕಾಸ್ ಕೇಳಿಸ್ಕೊತಾನೆ. ಅವನು ಇನ್ನೂ ಹತ್ರ ಹೋಗಿ ಅವರು ಮಾತಾಡ್ತಿರೋದನ್ನ ಕೇಳಿಸ್ಕೊತಾ ಇರ್ತಾನೆ.
ನನಗೆ ಗೊತ್ತಾಗಿದೆ, ಬಟ್ಟಾಪುರ ಊರಿನ ಒಂದು ಬೆಟ್ಟದ ಕೆಳಗಡೆ ಬೆಲೆ ಬಾಳುವಂತ ವಸ್ತು ಇದೆಯಂತೆ. ನಾವು ಅದನ್ನ ಹುಡುಕಿ ತೆಗೆದ್ರೆ ನಾವು ಶ್ರೀಮಂತರಾಗ್ತೀವಿ. ಹಾ ಹಾ, ನಾವು ಈ ಕೆಲ್ಸನ ತುಂಬಾ ಹುಷಾರಾಗಿ ಮಾಡ್ಬೇಕು. ಊರ್ನವ್ರಿಗೆ ಇದ್ರ ಬಗ್ಗೆ ಒಂಚೂರು ಗೊತ್ತಾಗಬಾರ್ದು.
ವಿಕಾಸ್ ಇದೆಲ್ಲ ಕೇಳಿ ಆಶ್ಚರ್ಯ ಆಗ್ತಾನೆ. ವಿಕಾಸ್ ನೇರವಾಗಿ ಅರ್ಚನಾ ಹತ್ರ ಹೋಗ್ತಾನೆ.
ಅರ್ಚನಾ ಅವರೇ, ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು.
ಏನಾಯ್ತು ವಿಕಾಸ್? ನೀನ್ ಇಟ್ಕೆ ಇಡ್ತಾ ಇಡ್ತಾ ಹೊಸ ಉಪಾಯ ಏನಾದ್ರೂ ಮಾಡಿದೀಯಾ?
ಇದು ತಮಾಷೆ ಮಾಡುವಂತ ಸಮಯ ಅಲ್ಲ. ನಾನು ಇಟ್ಕೆ ಎತ್ತಿಡ್ಬೇಕಾದ್ರೆ ಇಬ್ರು ಮಾತಾಡೋದನ್ನ ಕೇಳಿಸ್ಕೊಂಡೆ. ಆ ಘಾಟಿ ಕೆಳಗಿರೋ ಬೆಲೆ ಬಾಳೋ ವಸ್ತುಗಳನ್ನ ಎತ್ಕೊಳಕ್ ನೋಡ್ತಾ ಇದ್ದಾರೆ.
ಏನ್ ಹೇಳ್ತಿದೀಯಾ?
ಅವ್ರ ಹೆಸರು ಭೀಮಾ ಮತ್ತೆ ಬಲಿಯ ಅಂತ. ಅವರು ಈ ಊರ್ನವ್ರಲ್ಲ.
ನೀನ್ ಇಷ್ಟೊಂದು ನಂಬಿಕೆಯಿಂದ ಹೇಗೆ ಹೇಳ್ತೀಯಾ?
ನಾನು ಅವ್ರು ಮಾತಾಡಿದ್ನಲ್ಲ, ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ.
ನೋಡು ವಿಕಾಸ್, ನಿನ್ ಮಾತು ನಂಬಿದ್ರು ಕೂಡ ನಾವೇನ್ ಮಾಡೋಕ್ಕಾಗುತ್ತೆ? ಭೂಮಿಯ ಕೆಳಗಡೆ ಖನಿಜ ಇದೆ ಅಂದ್ರೆ ಅದು ನಮಗೆ ಉಪಯೋಗ ಇಲ್ಲ. ಅದನ್ನ ತೆಗೆಯೋಕ್ಕೆ ಉಪಕರಣಗಳು ಇಲ್ಲ. ನಾವು ಅನ್ಕೊಂಡ್ರು ಆ ಖನಿಜಗಳನ್ನ ತೆಗೆಯೋಕ್ಕಾಗಲ್ಲ. ವಿಕಾಸ್ ಸುಮ್ಮನೆ ಆಗ್ಬಿಡ್ತಾನೆ. ಮತ್ತೆ ಯೋಚನೆ ಮಾಡ್ತಾ ಅಲ್ಲಿಂದ ಹೊರಡ್ತಾನೆ. ಆದ್ರೆ ವಿಕಾಸ್ಗೆ ಗೊತ್ತಿರಲಿಲ್ಲ ಭೀಮಾ ಮತ್ತೆ ಬಲಿಯ ಮರದ ಹತ್ರ ನಿಂತು ಅವ್ರ ಮಾತುಗಳನ್ನ ಕೇಳಿಸ್ಕೊತಾ ಇದ್ರು ಅಂತ.
ವಿಕಾಸು ನಮ್ಮ ಪ್ಲಾನ್ಗೆ ಮಣ್ಣು ಹಾಕ್ಬಿಟ್ಟ. ಅವನು ಊರ್ನವ್ರಿಗೆಲ್ಲ ಈ ವಿಷಯ ಏನಾದ್ರೂ ಹೇಳ್ಬಿಟ್ರೆ ನಮ್ಮ ಪ್ಲಾನ್ ಎಲ್ಲ ಹಾಳಾಗೋಗುತ್ತೆ. ಅವನು ಬೇರೆಯವ್ರಿಗೂ ಹೇಳೋಕ್ಕೂ ಮುಂಚೆ ನಾವು ಜಮೀನ್ದಾರಿಣಿ ಹೆಂಡತಿ ಅರ್ಚನನ ಎತ್ತಾಕೊಂಬರ್ಬೇಕು. ಬಾ ಬೇಗ, ತಡ ಮಾಡೋದ್ ಬೇಡ. ಹಾ, ಅವಳ ಜೊತೆ ಅವನ ಹೆಂಡತಿ ಆಕಾಂಕ್ಷನು ಎತ್ತಾಕೊಂಬರ್ಬೇಕು. ಆಗ ಅವನು ನಮ್ಮ ಮಾತನ್ನ ಕೇಳಲೇಬೇಕಾಗುತ್ತೆ.
ವಿಕಾಸ್ ಬೆಳಗ್ಗೆ ಎದ್ದಾಗ ಅವನ ಹೆಂಡತಿ ಆಕಾಂಕ್ಷ ಮನೇಲಿ ಎಲ್ಲೂ ಕಾಣಿಸ್ತಾ ಇರ್ಲಿಲ್ಲ. ಅವನು ಎಲ್ಲ ಕಡೆ ಹುಡುಕಿದ ನಂತರ ಅವನಿಗೊಂದು ಪತ್ರ ಸಿಗುತ್ತೆ. ಅದ್ರಲ್ಲಿ ಏನ್ ಬರ್ದಿತ್ತು ಅಂದ್ರೆ,
ನಾವು ನಿನ್ನ ಹೆಂಡತಿನ ಎತ್ತಾಕೊಂಡು ಘಾಟಿ ಕಡೆ ಹೋಗಿದ್ದೀವಿ. ನೀನ್ ಆ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಯಾರಿಗಾದ್ರೂ ಹೇಳಿದ್ರೆ ನೀನ್ ತುಂಬಾ ತೊಂದರೆ ಅನುಭವಿಸ್ತೀಯಾ.
ವಿಕಾಸ್ ಪತ್ರ ಓದಿ ಹೆದರ್ಕೊಳ್ತಾನೆ. ಆಗ ಜಮೀನ್ದಾರ್ ಅಲ್ಲಿಗೆ ಬರ್ತಾನೆ. ಅವನ ಕೈಯಲ್ಲೂ ಕೂಡ ಅದೇ ಥರದ ಪತ್ರ ಇತ್ತು.
ಇದೆಲ್ಲ ಆಗಿದ್ದು ನಿನ್ನ ಕಾರಣದಿಂದಾಗಿ. ನನ್ನ ಹೆಂಡ್ತಿನ ಕಿಡ್ನಾಪ್ ಮಾಡಿದ್ದಾರೆ. ನೀನು ಅವಳನ್ನ ವಾಪಸ್ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ನಿಮ್ಮ ತಂದೆಗೆ ಕಷ್ಟ ಆಗುತ್ತೆ.
ವಿಕಾಸ್ ಗಾಡಿನ ಹತ್ರ ಹೋಗ್ತಾನೆ. ಒಂದ್ ಮರದ ಕೆಳಗಡೆ ನಿಂತ್ಕೊಂಡು ಅಳ್ತಾ ಇರ್ತಾನೆ.
ದೇವ್ರೆ, ನಾನು ನಿನಗೇನಂತ ಮಾಡಿದೆ? ನನ್ನ ಹೆಂಡತಿ ಮತ್ತೆ ತಂದೆಗೆ ಇಷ್ಟೊಂದು ಕಷ್ಟ ಕೊಡ್ತಿದ್ಯಲ್ಲ.
ಆಗ ಅಲ್ಲಿ ಒಂದು ಜಿಂಕೆ ಬಂದು ನಿಂತ್ಕೊಳ್ಳುತ್ತೆ. ಅದು ಸ್ವಲ್ಪ ಹೊತ್ತು ವಿಕಾಸನ್ನೇ ನೋಡ್ತಾ ಇತ್ತು. ಇದ್ದಕ್ಕಿದ್ದಂತೆ ಒಂದು ಹುಲಿ ಬರುತ್ತೆ. ಜಿಂಕೆ ಮೇಲೆ ಎಗರಕ್ಕೆ ತಯಾರಾಗುತ್ತೆ.
ಇದನ್ನ ಕಾಪಾಡಬೇಕು.
ವಿಕಾಸ್ ಜಿಂಕೆ ಮತ್ತೆ ಹುಲಿ ಮಧ್ಯೆ ನಿಂತ್ಕೊಂಡಿರ್ತಾನೆ. ಹುಲಿ ಮನುಷ್ಯರ ಹಾಗೆ ಮಾತಾಡುತ್ತೆ.
ದಾರಿ ಬಿಡು ಈಗ, ಅದು ನನ್ನ ಬೇಟೆ. ನೀನು ಮನುಷ್ಯರ ತರ ಹೇಗ್ ಮಾತಾಡ್ತಾ ಇದೀಯಾ? ನಾನು ಒಂದು ಮಾಯಾವಿ ಹುಲಿ. ಇದು ನನ್ನ ಭೋಜನ, ಮತ್ ನೀನಿದ್ನ ಕಾಪಾಡೋಕೆ ಸಾಧ್ಯನೇ ಇಲ್ಲ. ಒಂದ್ ವೇಳೆ ನೀನು ಹೊಟ್ಟೆ ತುಂಬಿಸ್ಕೋಬೇಕು ಅಂದ್ರೆ ನನ್ನ ತಿನ್ನು, ಆದ್ರೆ ಈ ಅಮಾಯಕ ಜಿಂಕೆನ ಬಿಟ್ಬಿಡು.
ಇದ್ದಕ್ಕಿದ್ದಂತೆ ಹುಲಿ ಮತ್ತೆ ಜಿಂಕೆ ಬಣ್ಣದ ಕಿರಣಗಳಿಂದ ಮಾಯ ಆಗ್ತಾರೆ. ಆ ಜಾಗದಲ್ಲಿ ಒಬ್ಬ ಸುಂದರವಾದ ವ್ಯಕ್ತಿ ಪ್ರತ್ಯಕ್ಷ ಆಗ್ತಾನೆ.
ನಾನು ವನರಕ್ಷಕ. ನೀನು ಮಾಡಿರುವಂಥ ಕೆಲಸ ತುಂಬಾ ಮೆಚ್ಚುವಂಥದ್ದು. ಹೇಳು, ನಿನ್ನ ಇಚ್ಛೆ ಏನು? ನನ್ನ ಹೆಂಡತಿ ಮತ್ತೆ ಜಮೀನ್ದಾರ್ ಹೆಂಡತಿನ ಅಪಹರಣ ಮಾಡಿದ್ದಾರೆ. ಊರಲ್ಲಿ ಯಾರ ಕೈಯಲ್ಲೂ ಆಗ್ತಾ ಇಲ್ಲ. ಘಾಟಿಯಲ್ಲಿರೋ ಖನಿಜನ ನಮ್ಮ ಕೈಯಲ್ಲಿ ಕಾಪಾಡೋಕೆ ಆಗ್ತಾ ಇಲ್ಲ. ನಾನು ನಿನ್ನ ಉದ್ಧಾರವನ್ನ ಹಾಗೆ ನಿನ್ನ ಊರಿನ ಉದ್ಧಾರವನ್ನ ಮಾಡೇ ಮಾಡ್ತೀನಿ. ನಿನಗ ವಾಪಸ್ ಇಟ್ಟಿಗೆ ಜಾಗಕ್ಕೆ ಹೋಗು.
ವಿಕಾಸ್ ಇಟ್ಟಿಗೆ ಜಾಗದ ಹತ್ರ ಹೋಗ್ತಾನೆ. ಇದ್ದಕ್ಕಿದ್ದಂತೆ ಆ ಇಟ್ಟಿಗೆ ಜೋರಾಗಿ ಸ್ಫೋಟ ಆಗುತ್ತೆ. ಆಗ ಅಲ್ಲಿ ಇಟ್ಟಿಗೆಯಿಂದ ಮಾಡಿದ ರೈಲು ಕಂಡುಬರುತ್ತೆ. ಟ್ರೈನಿಂದ ಒಂದ್ ಧ್ವನಿ ಕೇಳ್ಬರುತ್ತೆ. ನಾನು ಜಾದುವಿನ ಇಟ್ಟಿಗೆಯ ಟ್ರೈನ್, ಇದರ ಓನರ್ ವಿಕಾಸ್ ಅವರು. ಅವ್ರು ಎಲ್ಲಿ ಹೇಳ್ತಾರೋ ನಾನು ಅಲ್ಲಿಗೆ ಹೋಗ್ತೀನಿ. ವಿಕಾಸ್ ಟ್ರೈನ್ ಒಳಗಡೆ ಹೋಗ್ತಾನೆ ಮತ್ತೆ ಊರಿನ ಜನರನ್ನ ಕರೀತಾನೆ.
ಎಲ್ರೂ ಒಳಗಡೆ ಬನ್ನಿ. ಈ ಟ್ರೈನ್ ನಮ್ನ ಘಾಟಿ ತನಕ ಕರ್ಕೊಂಡು ಹೋಗುತ್ತೆ.
ಊರಿನ ಜನರು ನಿಧಾನವಾಗಿ ಟ್ರೈನ್ ಹತ್ತೋಕೆ ಶುರು ಮಾಡ್ತಾರೆ. ವಿಕಾಸ್ ಟ್ರೈನ್ಗೆ ಹೇಳ್ತಾನೆ,
ನಮ್ನ ಘಾಟಿಗೆ ಕರ್ಕೊಂಡು ಹೋಗು.
ಜಾದುವಿನ ಇಟ್ಟಿಗೆಯ ಟ್ರೈನ್ ವೇಗವಾಗಿ ಕಾಡಿನ ಮಧ್ಯದಲ್ಲಿರೋ ರಸ್ತೆಯಲ್ಲಿ ಹೋಗ್ತಾ ಇರುತ್ತೆ. ಅದರ ಹತ್ರ ಭೀಮಾ ಮತ್ತೆ ಬಲಿಯ ನಿಂತ್ಕೊಂಡಿದ್ರು ಮತ್ತೆ ಖನಿಜನ ಹೇಗ್ ತಗೊಳ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರು.
ಈ ಶಬ್ದ ಏನು? ಇದು ಟ್ರೈನ್ ಶಬ್ದ ಇರೋ ಹಾಗಿದೆ. ಆದ್ರೆ ಈ ಕಾಡಿನ ಮಧ್ಯದಲ್ಲಿ ಟ್ರೈನ್ ಹೇಗ್ ಬರಕ್ ಸಾಧ್ಯ?
ಜಾದುವಿನ ಟ್ರೈನ್ ಅವ್ರ ಹತ್ರ ಬಂದು ನಿಂತ್ಕೊಳ್ಳುತ್ತೆ. ಬಾಗ್ಲು ಓಪನ್ ಆಗುತ್ತೆ ಮತ್ತೆ ವಿಕಾಸ್ ಜೊತೆ ಊರಿನ ಜನರು ಕೂಡ ಆಚೆ ಬರ್ತಾರೆ. ಟ್ರೈನ್ನ ನೋಡಿ ಭೀಮಾ ಮತ್ತೆ ಬಲಿಯ ಹೆದರ್ಕೊಳ್ತಾರೆ. ಅಲ್ಲಿ ಅರ್ಚನಾ ಮತ್ತೆ ಆಕಾಂಕ್ಷನ ಕಟ್ ಹಾಕಿರ್ತಾರೆ. ಅವರು ವಿಕಾಸನ್ನ ನೋಡಿ ಸಮಾಧಾನ ಪಟ್ಕೋತಾರೆ. ವಿಕಾಸ್, ನನಗ್ ಗೊತ್ತಿತ್ತು ನೀನ್ ನಮ್ಮನ್ನ ಕಾಪಾಡೋಕೆ ಬರ್ತೀಯಾ ಅಂತ. ನನಗ್ ನಿಮ್ಮನ್ನ ನೋಡಿ ತುಂಬಾನೇ ಖುಷಿ ಆಗ್ತಿದೆ. ವಿಕಾಸ್ ಟ್ರೈನನ್ನ ನೋಡ್ತಾನೆ. ನೋಡಿ ಜೋರಾಗಿ ಹೇಳ್ತಾನೆ,
ಜಾದುವಿನ ಟ್ರೈನ್, ಈ ಇಬ್ರನ್ನೂ ಹಿಡ್ಕೋ.
ಟ್ರೈನಿಂದ ಬಣ್ಣ ಬಣ್ಣದ ಕಿರಣಗಳು ಹೊರಹೊಮ್ಮುತ್ತೆ. ಅದು ಭೀಮಾ ಮತ್ತೆ ಬಲಿಯ ಮೇಲೆ ಬೀಳುತ್ತೆ. ಸ್ವಲ್ಪ ಹೊತ್ತಲ್ಲೇ ಅವರು ಟ್ರೈನಲ್ಲಿರೋ ಜೈಲಲ್ಲಿ ಬಂದಿಯಾಗ್ಬಿಡ್ತಾರೆ.
ಇದೇನಾಗ್ತಾ ಇದೆ? ಇದನ್ನೆಲ್ಲ ನೀನೇ ಮಾಡಿದ್ದು ವಿಕಾಸ್. ನೀವು ನಮ್ಮೂರಿನ ಖನಿಜನ ಕಳ್ತನ ಮಾಡೋಕೆ ಪ್ರಯತ್ನ ಪಟ್ರಿ, ಮತ್ತೆ ಊರ್ನವ್ರಿಗೆಲ್ಲ ನಷ್ಟ ಮಾಡಕ್ಕೆ ಪ್ರಯತ್ನ ಪಟ್ರಿ. ಈಗ ಮಾಡಿದ ತಪ್ಪಿಗೆ ಶಿಕ್ಷೆನ ಅನುಭವಿಸಿ.
ವಿಕಾಸ್ ಊರಿನ ಜನರ ಕಡೆಗೆ ತಿರುಗಿ ಸಂತೋಷದಿಂದ ಹೇಳ್ತಾನೆ,
ಗೆಳೆಯರೇ, ನಮ್ಮೂರಿನ ಈ ಘಾಟಿಯ ಕೆಳಗಡೆ ತುಂಬಾ ಬೆಲೆ ಬಾಳುವಂತ ಖನಿಜಗಳಿದೆ. ನಾವು ಇನ್ ಮುಂದೆ ಬೇರೆಯವ್ರ ಹತ್ರ ಸಹಾಯ ಕೇಳೋ ಅವಶ್ಯಕತೆ ಬರೋದಿಲ್ಲ. ಈ ಖನಿಜನ ತೆಗೆದುಬಿಟ್ಟು ನಾವು ಸಿಟಿಯಲ್ಲಿ ಮಾರೋಣ ಮತ್ ನಮ್ಮೂರನ್ನ ಉದ್ಧಾರ ಮಾಡೋಣ.
ಜಮೀನ್ದಾರ್ ವಿಕಾಸ್ ಹತ್ರ ಬರ್ತಾನೆ.
ವಿಕಾಸ್, ನಾನು ಯಾವತ್ತೂ ಕೂಡ ನಿನ್ನ ಮಾತುಗಳನ್ನ ತಮಾಷೆಗೆ ತಗೋತಾ ಇದ್ದೆ. ಆದ್ರೆ ಇವತ್ತು ನಿನ್ನ ಮಾತನ್ನ ಒಪ್ಕೋತೀನಿ. ನೀನ್ ನಮ್ಮ ಊರನ್ನ ಬದಲಾಯಿಸಿ ತೋರಿಸೇ ತೋರಿಸ್ತೀಯ ಅಂತ.
ವಿಕಾಸ್, ನಾನು ಯಾವಾಗ್ಲೂ ನಿನ್ನನ್ನ ತಮಾಷೆ ಮಾಡ್ತಿದ್ದೆ, ನಿನ್ ವಿಚಾರಗಳನ್ನ ತಪ್ಪು ಅಂತ ಹೇಳ್ತಿದ್ದೆ. ಇವಾಗ ನನ್ನ ತಪ್ಪು ನನಗೆ ಗೊತ್ತಾಗಿದೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು.
ಕ್ಷಮೆ ಕೇಳುವಂತ ಅವಶ್ಯಕತೆ ಏನೂ ಇಲ್ಲ. ಈಗ ನಾವೆಲ್ಲರೂ ಸೇರಿ ನಮ್ಮ ಊರನ್ನ ಉದ್ಧಾರ ಮಾಡ್ಬೇಕಷ್ಟೇ.
ಅವತ್ತಿಂದ ಆ ಊರಿನ ಜನರೆಲ್ಲ ಸೇರಿ ಖನಿಜಗಳನ್ನ ತೆಗೆಯೋಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಜಾದುವಿನ ಟ್ರೈನ್ ಖನಿಜಗಳನ್ನ ಕಾಡಿಂದ ಊರವರೆಗೂ ತಲುಪೋ ವ್ಯವಸ್ಥೆ ಮಾಡ್ತಾ ಇತ್ತು. ನಿಧಾನವಾಗಿ ಊರಿನ ಪರಿಸ್ಥಿತಿ ಕೂಡ ಬದಲಾಯಿತು. ಆ ಊರಲ್ಲಿ ಸುಂದರವಾದ ಮನೆಗಳು, ಸ್ಕೂಲ್, ಹೋಟೆಲ್ ಮತ್ತೆ ಮಾರ್ಕೆಟ್ ಕೂಡ ಬಂದಿತ್ತು. ಮತ್ತೆ ವಿಕಾಸೂರಲ್ಲಿ ಎಲ್ಲ ಕಡೆ ಸಂತೋಷನೇ ಕಾಣ್ತಾ ಇತ್ತು.
Koo Koo T V.